ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನೋಡ್ರಿ, ಪೂಜೆ ಅಂತ ಎಲ್ಲ ಮಾಡಿದ್ಲಾಗಲೇ ಸುಪ್ರಿಯ ಬಟ್ಟೆ ತೊಳ್ದಾಕತ್ತಾರ. ಬರ್ರಿ, ಏನು ಅಡುಗೆ ಮಾಡೋದಂತ ನೋಡೋಣ. ನೋಡ್ರಿ, ಪೂಜೆ ಮಾಡ್ಯಾಳಗಲ್ಲೇ ನನ್ನ ಮಗಳು. ನೋಡ್ರಿ, ಮನ್ಯಾಗ ಅದಾರ ಇವತ್ತು. ನಮ್ಮ ಯಜಮಾನ್ರು ಹಿಟ್ಟು ತಂದಾರ. ಇವತ್ತು ನಾಳೆ 2 ದಿನ ಸಾಲ ರಜೆ ಐತಂತ್ರಿ ನನ್ನ ಮಕ್ಕಳದು. ಅದಕ್ಕೆ ಸೌಮ್ಯ, ಮಮ್ಮಿ ನಿನ್ಗೆ ಮೊದ್ಲು ಜಡ ಆಗೈತಿ, ಬೇಡ, ನಾ ಬಟ್ಟೆ ಒಗಿತೀನಿ, ನೀನು ಒಳಗೆ ಏನಾರು ಅಡುಗೆ ಮಾಡಿ ನಡಿ ಅಂತಂದ್ಲು. ಬಂದು ನೋಡ್ರಿ. ಇನ್ನೂ ಅಡುಗೆ ಏನೂ ಸ್ಟಾರ್ಟ್ ಮಾಡಿಲ್ಲ, ಇನ್ಮ್ಯಾಗ ಸ್ಟಾರ್ಟ್ ಮಾಡ್ಬೇಕು. ಮೊಸರು ಐತ್ರಿ ಇದ್ರಾಗ, ಹಿಟ್ಟು ನಾದ್ತೀನಿ ಈಗ. ಸ್ವಲ್ಪ ನೆಗಡಿ ಭಾಳ ಅಂದ್ರೆ ಭಾಳ ಜೋರಾಗೈತ್ರಿ ಫ್ರೆಂಡ್ಸ ನನಗೆ. ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬಂದ್ರೂ ನಿಂದ್ರವಲ್ತ್ರಿ ಅದು. ಈಗ ಇದನ್ನು ಜರಡಿ ಎಲ್ಲ ಹಿಡಿದು ಕೆಳಗೆ ಕುಂದಿರ್ತೀನಿ ರೀ. ಬರ್ರಿ. ಈಗ ನಮ್ಮ ಯಜಮಾನ್ರು ಬದ್ನಿಕಾಯಿ. ಯಪ್ಪ ಶಿವ ಪರಮಾತ್ಮ, ತಂದೆ ಗುರುವೇ, ಸಾಯಿ ಸಾಯಿ ಬಾಬಾ ಕಾಪಾಡಪ್ಪ. ನುಗ್ಗಿಕಾಯಿ ತೊಗೊಂಬಂದಾರಿ, ನಾಳೆ ಮಾಡ್ತೀನಿ ರೀ ನಾ ಸಾರನ್ನ. ಇವತ್ತು ಬದ್ನಿಕಾಯಿ ಪಲ್ಯ ಮಾಡ್ತೀನಿ. ಕರಿಬೇವು ನೋಡ್ರಿ, ಎಷ್ಟು ಚಂದ ಐತ್ರಿ, ಎಷ್ಟು ಚಂದ ಐತಿ ನೋಡ್ರಿ ಫ್ರೆಂಡ್ಸ. ಇದೆಲ್ಲ ಎರಡ ದಿನ ಬರುತ್ತೆ ರೀ, ಮೂರನೇ ದಿನಕ್ಕಾಗಲ್ಲ, ಎಲ್ಲ ಬಾಡಿ ಹೋಗ್ಬಿಡುತ್ತೆ ರೀ. ಮೆಣಸಿನ್ಕಾಯಿ ಕೂಡ ಬಾಡಕ್ಕೆ ಒಂಥರ ಹಣ್ಣು ಹರಿದ ರೀತಿ ಆಗಾಕತ್ತೇವ್ರಿ ಅವು. ಏನು ಮಾಡ್ಬೇಕು ನೋಡ್ರಿ, ಫ್ರಿಜ್ ಇದ್ರೆ ಅದ್ರಾಗ ಇಡಕ್ಕೆ ನಡಿತೈತ್ರಿ. ಮತ್ತು ಇಲ್ಲ ಅಲ್ರಿ, ಇದು ಇದ್ರಾಗ ಹಾಕಿ ಪುಟ್ಯಾಗ ಹಾಕಿ ಇಟ್ಟಿರ್ತೀನಿ ರೀ ನಾನು. ಈಗ ಇವನ್ನೆಲ್ಲ ಅಷ್ಟು ತಕ್ಕೊಂಡು ಬದ್ನಿಕಾಯಿ ಅವನ್ನೆಲ್ಲ ಹೆಚ್ಚ್ತೀನಿ ರೀ. ಹೊಳ್ಳಿ ನಿಮ್ಗೆ ಅಡ್ಗೆ ಮಾಡೋ ಮುಂದೆ ಮತ್ತೆ ಸಿಗ್ತೀನಿ ನಾನು.
ಮಮ್ಮಿ, ಈಗ ಏನು ಮಾಡಕತ್ತಿ ಅಡ್ಗೆ? ನಮ್ಮ ಮಮ್ಮಿ ಭಾಳ ಮಾತಾಡಲ್ರಿ, ಯಾಕಂದ್ರ ಅವ್ರಿಗೆ ಒಂದ್ ಸ್ವಲ್ಪ
ಆಗ್ಬಿಟ್ಟೈತಲ್ಲ, ವಾಯ್ಸ್ ಒಂಥರ.
ಅದಕ್ಕೆ ನಾನೇ ಮಾತಾಡ್ತೀನಿ ನೋಡ್ರಿ. ಆ ಕಡೆ ನೀರು ಕುದಿಯಕತ್ತಾವು, ಈ ಕಡೆ ಬದ್ನಿಕಾಯಿ ಪಲ್ಯ.
ಪಲ್ಯ ಮಾಡಕತ್ತೀನಿ. ಎಲ್ಲ ತುಂಬ ರೆಡಿ ಮಾಡಿ.
ಎಲ್ಲ ಮಸಾಲೆ ಎಲ್ಲ ತುಂಬ್ಯಾರ್ರಿ. ಈಗ ಒಗ್ಗರಣೆ ಕೊಡಕತ್ತಾರ್ರಿ.
ಅನ್ನ ಮಾಡ್ಬೇಕಿನ್ನ, ಚಪಾತಿ ಹಿಟ್ಟು.
ಚಪಾತಿ ಹಿಟ್ಟು ಇಲ್ಲೇ ನಾದಿಟ್ಟಾರ್ರಿ ಮಾಡಾಕ. ನಾದಿಟ್ಟಾರೆಲ್ಲ ರೆಡಿ ಆಗೈತಿ. ಇವಾಗ ಪಲ್ಯ ಮಾಡಿ ಅನ್ನಕ್ಕಿಟ್ಟು ಅನ್ನ ಮಾಡಿ ಆಮೇಲೆ ಚಪಾತಿ ಮಾಡ್ತಾರೆ. ಇಲ್ಲಿ ಅಕ್ಕಿನ ತೊಳೆದಿಟ್ಕೊಂಡಾರ್ರಿ.
ಕಾಯಿಪಲ್ಯ.
ಈಗ ಹಾಕಿದ್ ನೋಡ್ರಿ ಎಲ್ಲ ಬದ್ನಿಕಾಯಿ.
ಅಂದ್ರ ಅಂದಾಕ ರೊಟ್ಟಕ್ಕೆ ಬೇಕಲ್ಲ.
ಕುದಿಬೇಕಲ್ಲ ಮಮ್ಮಿ ಇವು? ಹ್ಞೂ.
ಎಲ್ಲ ಉಪ್ಪು ಖಾರ ಅಷ್ಟು ಹಾಕಿ ಅದ್ರ ತುಂಬಿಟ್ರನ ಅದನ್ನ ಚಲೋ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ. ನೆಗಡಿ ನಮ್ಮ ಮಮ್ಮಿಯರಿಗೆ ಭಾಳ ಬಂದ್ಬಿಟ್ಟೈತ್ರಿ.
ಹಾಂ, ನೋಡಿದ್ರ ಏಕ ಬಿಸಿನೀರು ಕುಡಿದ್ ನಾನು ಒಟ್ಟ ತಣ್ಣೀರು ಕುಡಿಯಂಗಿಲ್ಲ ರೀ.
ಒಟ್ಟ ತಣ್ಣೀರು ಕುಡಲ್ರಿ. ಅವು ಬಿಸಿನೀರು ತಣ್ಣಗಾಗಿದ್ರನ ಒಳ್ಳೆ ಕಾಸ್ಕೊಂಬರಂತಾರ್ರಿ.
ಹಾಂ, ಅದು ಸ್ವಲ್ಪ ನನಗೆ ಬಿಸಿ ತಣ್ಣೀರು ನಡೆಯಲ್ಲ ರೀ ಫ್ರೆಂಡ್ಸ. ನಾನು ಎಲ್ಲಿ ಹೋದ್ರೆ, ಎಲ್ಲಿ ಯಾರ ಮನೆಗೆ ಹೋದ್ರೂ ಸ್ವಲ್ಪ ಕಾಸ್ಕೊಂಡ ಕುಡಿಯೋದ್ರಿ ನಾನು. ಇರ್ಲ ಕುದಿಲ್ಲ ಇದು.
ಹ್ಞೂ
ಈ ಕಡೆ ಅನ್ನಕ್ಕಿಟ್ಬಿಡ್ತೀನಿ, ನೀರು ಕುದ್ದಾವ ಇಳಿಸಿ.
ಹ್ಞೂ. ಇಳಿಸಿ ಅನ್ನಕ್ಕೆ ಇಟ್ಬಿಟ್ಟು ಅನ್ನ ಆಗುತ್ತಾ, ಪಲ್ಯ ಆಗುತ್ತಾ.
ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ರೆ ಊಟ ಮಾಡಂತೀರಂತ ಬರ್ತಾನೆ ಈಗ.
ಹ್ಞೂ.
ಇನ್ನೂ ಟೈಮ್ ಐತಲ್ಲ.
ಅಪ್ಪ ಅರ್ಗಲ್ಲಂದಿಲ್ಲ ಇವತ್ತ.
ಅಂದಾನ ಬೇಡ ಬಾ ಅಂತ ಅದನ್ನ ಅಡಿಗೆ ಎಷ್ಟಕ್ಕೊನ ಮಾಡೀನಿ, ಮತ್ತೆ ಸುಳ್ಳು ವೇಸ್ಟ್ ಆಗುತ್ತದ.
ಹ್ಞೂ.
ಎಲ್ಲೇ ತೊಟ್ಲು ಕಾರ್ಯಕ್ರಮ ಐತಂತ್ರಿ, ಉಣ್ಣಕ್ಕೆ ಹೊಕ್ಕಿನಿ ಅಂತಂದ. ಬೇಡ ಅಂತ ಹೇಳಿನ್ರಿ ನಮ್ಮ ಮನೆಯವ್ರಿಗೆ. ನಾನು ಬರ್ತಾರಂತಂದು ಅಡ್ಗೆ ಜಾಸ್ತಿ ಮಾಡೀನಿ ರೀ ಫ್ರೆಂಡ್ಸ್.
ಹಿಟ್ಟನ್ನು ಭಾಳ ನಾದಿಟ್ಟರ್ರಿ.
ಉಪ್ಪು ಹಾಕಿಲ್ಲ?
ಇಲ್ಲ ಇಲ್ಲ, ಹಾಕಿಲ್ಲ.
ಸ್ವಲ್ಪ ಶೇಂಗಾ ಪುಡಿ ಹಾಕಿರ್ತೀವಲ್ಲ, ತಿರ್ಕ್ಯಂತ ಇರ್ಬೇಕು ಇದನ್ನು.
ಹ್ಞೂ
ಬದ್ನಿಕಾಯಿ ಪಲ್ಯ ಮಾಡೋ ಜಗ್ ಸಲ ತೋರ್ಸಿವ್ರಿ, ಸುಮ್ಮ ಈಗ ಬ್ಲಾಗ್ನಾಗಂತ ತೋರ್ಸಾಕತ್ತಿದ್ರಿ ಫ್ರೆಂಡ್ಸ್.
ಹ್ಞೂ.
ಬರುತ್ತೆ.
ಎಷ್ಟು ಮಸ್ತ್ ಆಗತ್ತಲ್ಲ ಮಮ್ಮಿ ಇದು.
ಹ್ಞೂ.
ಹೊರಗೆ ಹೋಗಣ ಬರ್ರಿ ನಾವು. ಇಲ್ಲೇ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಯಾರ ನಮ್ಮ ಮಮ್ಮಿಯಾರ. ನೋಡ್ರಿ ಮಸ್ತ್ ಅಂದ್ರೆ,
ಅದು ತೋರಿಸ್ಲಿಲ್ಲ ಮಾಡೋದು.
ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ, ಘಮ ಘಮ.
ಎಲ್ಲ ಮಿಕ್ಸಿಗೆ ಹಾಕಿ ಡಬ್ಬ್ಯಾಗ ತೆಗೆದು ಇಟ್ಟಿಂದ ಬೌಲ್ ಒಳಗೆ ಇಟ್ಟಿಂದ ತೋರ್ಸಾಕತ್ತೀವ್ರಿ ಫ್ರೆಂಡ್ಸ. ಏನ ತಪ್ಪು ತಿಳ್ಕೊಬ್ಯಾಡ್ರಿ, ಹೌದು.
ಹ್ಞೂ. ಮಸ್ತ್ ಈಗ ಬಿಸಿ ಬಿಸಿ ನೋಡ್ರಿ ಮ್ಯಾಗೆಲ್ಲ ಹೆಂಗಾಗೈತಿ, ಬಿಸಿ ಬಿಸಿ ಹಸಿಮೆಣ್ಸಿನ್ಕಾಯಿ ಚಟ್ನಿ. ಇಲ್ಲೇ ಮೊಸರು ಐತ್ರಿ. ನಿಮ್ಗೆ ಊಟ ಮಾಡಮ್ದಾಗ ಸಿಗ್ತೀವಿ ರೀ. ಈಗ ಹೊರಗೆ ಬಂದೀವಿ ನೋಡ್ರಿ. ಎಲ್ಲ ಬಟ್ಟೆ ಅಷ್ಟು ಒಗ್ದಾಕಿವಿ. ಹೊರಗೆ ಈ ಥರ ಐತೆ ನೋಡ್ರಿ ಮನೆ.
ಈಗ ಚಪಾತಿ ಮಾಡೋದು ಇನ್ನೂ ಎರಡು ಅದಾವ್ರಿ. ಇದೊಂದು ಲಟ್ಸೀನಿ. ಇಷ್ಟು ಚಪಾತಿ ಮಾಡೀನಿ ನೋಡ್ರಿ. ಪಲ್ಯ ಎಲ್ಲ ರೆಡಿ ಆಗೈತಿ. ನಾನು ಊಟ ಮಾಡ್ತೇನೆ ರೀ. ನಮ್ಮ ಸೌಮ್ಯ ಎರಡು ಚಪಾತಿ ಬಿಸಿ ಮಾಡಿಕೊಡ್ತಾಳಂತ. ಮಮ್ಮಿ ನಾ ಮಾಡಿಕೊಡ್ತೀನಿ ಬಾ ಮಮ್ಮಿ, ನೀನು ಉಣ್ಣು ಅನ್ನಕತ್ತಾಳ. ನೋಡೋಣ, ಅಲ್ಲಿ ಬೇಕದಾಳ್ರಿ. ಈಗ ನಾನು ಆ ಕಡೆ ಕುಂದಿರ್ತನ. ಬರ್ಲಾ ಅಮ್ಮ? ಸುಪ್ರಿಯಾ, ವೀಡಿಯೋ ಮಾಡ್ಬಾ ಅಮ್ಮ. ಈಗ ನೋಡ್ರಿ, ನನ್ನ ಮಗಳು ಚಪಾತಿ ಮಾಡಿಕೊಟ್ಲು. ಒಂದು ರೀಲ್ಸಿಗೆ ಮಾಡಿದ್ವಿ. ಈಗ ನಾನು ಊಟ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಯಜಮಾನ್ರಿನ ಬಂದಿಲ್ಲ ರೀ ಫ್ರೆಂಡ್ಸ, ನನಗೆ ಹಸು ಆಗೈತ್ರಿ. ನಾನು ಗುಳಿಗೆ ಅದಾವಲ್ಲ.
ಒಲ್ಲೆನ ಕೂತಿದ್ರಿ ನಮ್ಮ ಮಮ್ಮಿಯಾರ. ಮತ್ತು ಗುಳಿಗೆ ಟಾನಿಕ್ ಅದಾವ್ರಿ ನಮ್ಮ ಮಮ್ಮಿಯಾರ. ಅದಕ್ಕೆ ಊಟ ಮಾಡಂತಂದು ಈಗ ಹಚ್ಕೊಟ್ಟೆ ನೋಡ್ರಿ ಎಲ್ಲ ಅಷ್ಟು.
ಸ್ವಲ್ಪ ಇನ್ನ ಅಡ್ಗೆ ಮಾಡಕ್ಕೆ ಬರಗಲ್ರಿ, ಮತ್ತು ಏನೋ ಅನ್ಕೋಬೇಡ್ರಿ. ನನ್ನ ಮಕ್ಳಿಗೆ ಇನ್ನೂ ಭಾಳ ಬರಲ್ಲ, ಹಚ್ಚಿಲ್ಲ ನಾನು. ಮತ್ತು ಇವ್ರು ಏನಪ್ಪ ಎಷ್ಟು ದೊಡ್ಡವ್ರು ಅದಾರ, ಅಡ್ಗೆ ಮಾಡಕ್ಕೆ ಬರಗಲ್ಲ ಹುಡುಗರಿಗೆ ಅನ್ಬೇಡ್ರಿ.
ನಮ್ಗೆ ಅಡುಗೆ ಮಾಡೋದು ಇಂಟ್ರೆಸ್ಟ್ ಇಲ್ಲ.
ಬರ್ರಿ ಎಲ್ಲರೂ ಚಪಾತಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಬದ್ನಿಕಾಯಿ ಪಲ್ಯ ಊಟ ಮಾಡಕ್ಕೆ.